ನೀರು ಕೊಟ್ಟಿದ್ನಲ್ಲ ಒಂದು ಗ್ಲಾಸು.
ಕುಡ್ದಾರಿ.
ಓ, ನಾನು ಹಿಡಿ ಅಂತ ಕೊಟ್ಟಿದ್ದು. ಏನು ನಿನ್ನ ಹೆಸರು?
ಬಸವರಾಜೇಶ್. ಬಸವರಾಜೇಶ್.
ಬಸವರಾಜೇಶ್. ನಿಮ್ಮ ಸ್ಕೂಲ್ನಲ್ಲಿ ಹಿಡಿ ಅಂದ್ರೆ ಏನು? ಹಿಡಿ ಅಂತ ಹೇಳ್ತಾರೆ ನಿಮ್ಮ ಸ್ಕೂಲ್ನಲ್ಲಿ. ಏನು, ಯಾವುದಕ್ಕೆ ಹಿಡಿ ಅಂತೀವಿ? ಹಿಡ್ಕೊಳ್ಳಿಕ್ಕೆ ಹಿಡಿ ಅಂತೀವಿ ನಾವು, ಹೌದಾ? ನಾನು ಹಿಡಿ ಅಂತ ಕೊಟ್ಟರೆ ಆ ಮ್ಯಾಜಿಕ್ ನೀರನ್ನು ಕುಡಿದು ಬಿಟ್ಟಿದ್ದೆ ನೀನು. ಈ ಮ್ಯಾಜಿಕ್ ನೀರನ್ನು ತೆಗೆದ್ಬಿಡೋಣ, ಹೌದಾ? ಹ್ಮ್. ನಗ್ಬಾರ್ದು. ಹಾಂ, ನೀನು ಬೋರಿಂಗ್ ಪಂಪ್ ಅಂತ ಹೇಳಿದ್ನಲ್ಲ, ಸ್ಟಾರ್ಟ್ ಮಾಡು. ನಗ್ಬಾರ್ದು. ನಗ್ಬಾರ್ದು, ನಗ್ಬಾರ್ದು, ನಗ್ಬಾರ್ದು. ಹ್ಞೂ ಹ್ಞೂ ನಿಂತ್ಕೊ, ಸ್ಟ್ರೈಟ್ ನಿಂತ್ಕೊಳ್ಬೇಕು, ಸ್ಟ್ರೈಟ್ ನಿಂತ್ಕೊಳ್ಬೇಕು. ಹಿಡ್ಕೊ, ಹಿಡ್ಕೊ. ಹಾಂ, ಸಾಕು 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 ಸಾಕು. ಹಾಂ, ಬಸವರಾಜ್ ಬಾ, ಇಳಿ. ಹಾಂ, ನೋಡಿ ಈಗ ಇವನು ಬಣ್ಣ ಮುಂಚೆ ಹೇಗಿತ್ತು ಎಲ್ಲ ಸರಿಯಾಗ್ಬಿಡ್ತು ಇಲ್ಲಿ ನೋಡಿ, ಹೌದಾ? ಹಾಂ, ನಿಮ್ಮ ಅಕ್ಕ ಗುರ್ತ ಇಡ್ತಿದ್ದಾರೆ ಈಗ. ಇನ್ನೊಂದ್ಸರಿ ಯಾರಾನ ಜಾದೂಗಾರರು ಬಂದು ಹಿಡಿ ಅಂದ್ರೆ ಹಿಡ್ಕೊಳ್ಬೇಕು, ಕುಡಿಬಾರ್ದು, ಓಕೆನಾ? ಹಾಂ, thank you, thank you ಪುಟ್ಟ, thank you. ಹಾಂ ಸ್ವಾಮೀಜಿ, ಮ್ಯಾಜಿಕ್ನ ಈಗ ಒಂದು ನೀರಿನಿಂದ ಒಂದು ವಿಶೇಷ ಮ್ಯಾಜಿಕ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಒಂದು ಲೋಟ ನೀರಿನಿಂದ ಹಿಡಿ ಅಂತ ಹೇಳಿದ್ದು. ಈಗ ನೋಡಿ, ಈ ಬಸವರಾಜನ ಮುಖದ ಬಣ್ಣ ಚೇಂಜ್ ಆಗ್ತಾ ಇದೆ ಇಲ್ಲಿ ನೋಡಿ. ನಿಮ್ಮ ಮನೆಯಿಂದ ಯಾರ್ಯಾರು ಬಂದಿದ್ದಾರೆ?
ಗೊತ್ತಲ್ರಿ.
ನಿಮ್ಮ ಮನೆಯಿಂದ ನೀನಲ್ಲದೆ ಬೇರೆ ಯಾರು ಬಂದಿದ್ದಾರೆ? ಅಕ್ಕ ಬಂದಿದ್ದಾರೆ. ಎಲ್ಲಿ ಕೂತ್ಕೊಂಡಿದ್ದಾರೆ? ಹಾ, ಸ್ವಲ್ಪ ಹೊತ್ತಿಗೆ ನಿಮ್ಮ ಅಕ್ಕ ಸಹ ನಿನ್ನ ಗುರ್ತ ಹಿಡಿಯಲ್ಲ. ಏನ್ ಮಾಡೋಣ ಈಗ? ಏನ್ ಮಾಡೋಣ? ಆ ಕುಡ್ದಿರೋ ಮ್ಯಾಜಿಕ್ ನೀರನ್ನ ಹೊರಗೆ ತೆಗಿಬೇಕು, ಹೌದಾ? ಸರಿ, ಹಾ, ಕುಡ್ದಿರೋ ನೀರನ್ನ ಹೊರಗೆ ತೆಗಿಬೇಕು. ಈ ಗ್ಲಾಸನ್ನಿಲ್ಲ. ನಿನ್ನ ಹೆಸರೇನು?
ಮಲ್ಲಿಕಾರ್ಜುನ್.
ಇಲ್ಲಿ ಬೋರಿಂಗ್ ಬಾವಿ ಇದೆಯಾ? ಬೋರ್ವೆಲ್ ನೋಡಿದ್ಯಾ? ಬೋರಿಂಗ್ ನೋಡಿದೆಯಲ್ಲ? ಇದ್ರ ಮೇಲೆ ನಿಂತ್ಕೋ. ನಿಂತ್ಕೊಂಡ್ಯಾ? ಇದು ಬೋರಿಂಗ್ ಪಂಪ್. ಇದು ಏನು? ಹಾಂ, ಹಿಡ್ಕೋ. ಈಗ ಬೋರಿಂಗ್ ಬಾವಿಯಲ್ಲಿ ನೀರು ಬರ್ಬೇಕಂದ್ರೆ ಹೇಗೆ ಮಾಡ್ತಾರೆ? ಹಾ, ಆತ ನಿಧಾನ ನಿಧಾನ, ಹೌದಾ? ಆವಾಗ ನೀರು ಬರುತ್ತೆ.
ಸ್ವಲ್ಪ ಮುಂದೆ ಬಾ. ಏನಿದು? ಈಗ ಮುಂಚೆ ಎಲ್ಲರ ಮನೆಯಲ್ಲೂ ಇರ್ತಿತ್ತು, ಈಗ ತುಂಬ ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಹೇಳಿ? ಮನೆಯಲ್ಲಿ ಸೀಮೆಎಣ್ಣೆನ ಬಳಸೋದೇ ಕಡಿಮೆ ಆಗಿದೆ, ಹೌದಾ? ಎಲ್ಲರ ಮುಖದಲ್ಲೂ ನಗು ನೋಡ್ತಾ ಇದ್ದೀನಿ ನಾನು. ಇನ್ನೊಂದು ಹುಡುಗನ ಕರೆದ್ನಲ್ಲ ನಾನು, ನೀನಲ್ಲ, ಅವನ್ನ ಕರೆದಿರೋದು ನಾನು.